Hi, welcome back to my another video. ಇವತ್ತಿನ ಎಪಿಸೋಡ್ ನೋಡಿ ಎಷ್ಟು ಜನಕ್ಕೆ ಅಯ್ಯೋ ಧ್ರುವಂತ ರಕ್ಷಿತನ್ನೇ ಹಾಕ್ಬೇಕಾ ಸೀಕ್ರೆಟ್ ರೂಮ್ಗೆ ಅಂತ ಎಷ್ಟು ಜನಕ್ಕೆ ಅನ್ನಿಸ್ತು. ಹಾಗೆ ರಕ್ಷಿತಾ ಭಾಳ ಕನ್ನಿಂಗ್ ಗೇಮ್ ಆಡಿದ್ಲು ಅಂತ ಅನ್ನಿಸ್ತು. ಹಾಗೆ ಉಸ್ತುವಾರಿಯಾಗಿ ನಮ್ಮ ರಾಶಿಕಾ ಅವರು ತುಂಬ ಮಿಸ್ಟೇಕ್ ಮಾಡಿದರು ಅಂತ ಅನ್ನಿಸ್ತು. ಈ ವಿಡಿಯೋಗೆ ಲೈಕ್ ಮಾಡಿ, ನನಗನ್ನಿಸ್ದಂಗೆ ನಿಮಗೂ ಅನ್ನಿಸ್ತಾ ಅಂತ ನೋಡೋಣ. ಇವತ್ತಿನ ಎಪಿಸೋಡ್ ಏನಾಯಿತು, ನೆನ್ನೆಗೆ ಏನಾಗಿತ್ತು, ಕಾವ್ಯನ್ ಟೀಮು ಹಾಗೆ ಮಾಳು ಅವರ ಟೀಮಿಗೆ ಯಾವ್ಯಾವ ಕಂಟೆಸ್ಟೆಂಟ್ನ ಪ್ಲೇಯರ್ ಆಗಿ ಕೊಡಬೇಕು ಅನ್ನೋ ಡಿಸ್ಕಷನಲ್ಲಿ ನಿಂತಿತ್ತು. ಇವತ್ತು ಹಾಗೆ ಕಾವ್ಯನ್ ಟೀಮಿಗೆ ರಕ್ಷಿತಾ ಗಿಲ್ಲಿ, ರಕ್ಷಿತಂದು ತುಂಬ ಒಳ್ಳೆ ಗೇಮ್ ಸ್ಟ್ರಾಟಜಿ, ಗಿಲ್ಲಿ ಗೇಮ್ ಆಡಲ್ಲ ಅಂತ ಗೊತ್ತು, ಹಾಗಾಗಿ ಗಿಲ್ಲಿನ ಕೊಟ್ಟರು. ಹಾಗೆ ಇಲ್ಲಿ ಚೈತ್ರನ ಹಾಕೋದು ರಕ್ಷಿತಂಗೆ ಬಿಲ್ಕುಲ್ ಇಷ್ಟ ಇರಲಿಲ್ಲ, ಸ್ಪಂದನನೇ ಹಾಕಬೇಕು ಅಂತ ಇದ್ದರು. ಹಾಗೆ ರಘು ಅಣ್ಣ ಅದೊಂದು ಸ್ಟ್ರಾಂಗ್ ಇದೆ ಅಂತ ಹಾಕಿದ್ದಾರೆ. ಹಾಗೆ ಮಾಳು ಟೀಮಿಗೆ ಧನುಷು ಹಾಗೆ ಅಶ್ವಿನಿ ಹಾಗೆ ಸ್ಪಂದನ ಅವ್ರನ್ನ ಕೊಟ್ಟಿದ್ದಾರೆ. ಇಲ್ಲಿ ಸ್ಪಂದನನ ಮಾಳು ಅವ್ರ ಟೀಮಿಗೆ ಕೊಡೋದು ರಕ್ಷಿತಂಗೆ ಇಷ್ಟ ಇಲ್ಲ. ನಿಮಗೆ ಪರ್ಸನಲಿ ಏನೇ ಗಡ್ಜಿರ್ಬೋದು, ಆದರೆ ಗೇಮ್ ಅಂತ ಬಂದಾಗ ಎರಡು ಟೀಮಲ್ಲೂ ಈಕ್ವಲ್ ಸ್ಟ್ರೆಂತ್ ಇರೋ ಹಾಗೆ ಮಾಡಬೇಕು ಟೀಮ್ನ. ಅದು ಧ್ರುವಂತ್ ಅವರು ಕರೆಕ್ಟಾಗಿ ಹೇಳಿದರು. ಆಮೇಲೆ ಧ್ರುವಂತ್ ಅವರು ರಕ್ಷಿತನ ತುಂಬ ಚೆನ್ನಾಗಿ ಎಕ್ಸ್ಪೋಸ್ ಮಾಡ್ತಾ ಇದ್ದಾರೆ. ಮುಖವಾಡ ಅಂತ ಏನು ರಕ್ಷಿತಾ ಹೇಳ್ತಾ ಇದ್ದಾರೆ, ಧ್ರುವಂತ್ ನಿಮ್ಮ ಮುಖವಾಡ ತೆಗೀರಿ ಅಂತ ಏನು ಹೇಳ್ತಿದ್ದಾರೆ. ನನಗನ್ಸುತ್ತೆ ಇಲ್ಲಿ ಮುಖವಾಡ ಯಾರೂ ಹಾಕೊಂಡಿಲ್ಲ, ಎಲ್ಲರೂ ಸ್ಟ್ರೇಟಾಗೇ ಇದ್ದಾರೆ. ಬಟ್ ರಕ್ಷಿತಂದು ಮಾತು ತುಂಬ ಓವರ್ ಆಯಿತು ಅಂತ ನನಗೆ ಕೆಲವೊಂದು ಕಡೆ ಅನ್ನಿಸ್ತಾ ಇದೆ. ನಾನೇ ಕರೆಕ್ಟ್, ನಾನೇ ಸುಪ್ರೀಂ, ಅವರು ವೀಕ್, ಅವ್ರು ಇರಬಾರ್ದು, ಅವ್ರು ಹೋಗಬೇಕು, ಇದು ಒಂಥರ ಗಡ್ಜ್ ಅನಿಸುತ್ತೆ. ಇಲ್ಲಿ ಈ ಪರ್ಸನಾಲಿಟಿ ಗೇಮ್ ಆಗಿರೋದ್ರಿಂದ ನಿನ್ನ ಈ ಪರ್ಸನಾಲಿಟಿ ತೋರಿಸುತ್ತೆ ನೀನು ಹೇಗೆ ಅಂತ. ನಿನಗಿಷ್ಟ ಆಗಿರೋರಿಗೆಲ್ಲ ಚೆನ್ನಾಗಿರೋ ಪ್ಲೇಯರ್ಸ್ನ ಕೊಟ್ಬಿಟ್ಟು ನೀನು ಇಷ್ಟ ಇಲ್ದಿರೋ ಕಂಟೆಸ್ಟೆಂಟ್ಸ್ಗೆ ವೀಕ್ ಕಂಟೆಸ್ಟೆಂಟ್ಸ್ನ ಕೊಡೋದು ಯಾವುದ್ರ ಮಟ್ಟಿಗೆ ಸರಿ? ನನ್ನ ಪ್ರಕಾರ ಬಿಗ್ ಬಾಸು ಬರೀ ಗೇಮ್ ಆಡೋದಲ್ಲ, ಗೇಮಲ್ಲಿ ನಿನ್ನ ಪವರು ಸ್ಟ್ರೆಂತು ತೋರಿಸಿದ್ರೆ ನಿನ್ನ ವ್ಯಕ್ತಿತ್ವ ಬರೋದಿಲ್ಲ. ನೀನು ಗೇಮ್ ಆಡಿ, ನೀನು ಗೇಮಲ್ಲೂ ನಿನ್ನ ಆ ಟೆಂಪರು, ನಿನ್ನ ಕೋಪನ ನೀನು ಹೇಗೆ ಕಂಟ್ರೋಲ್ ಮಾಡ್ಕೊತೀಯ ಆ ಟಫ್ ಸಿಚುವೇಷನಲ್ಲಿ, ಅದು ನಿನ್ನ ವ್ಯಕ್ತಿತ್ವ ತೋರಿಸುತ್ತೆ. ಇಲ್ಲಿ ಹಾಗಿಲ್ಲ, ಇಲ್ಲಿ ನನಗೆಲ್ಲೂ ಹಾಗೆ ಅನ್ನಿಸ್ತಾ ಇಲ್ಲ. ಇಲ್ಲಿ ಗೇಮ್ ಆಡಿದ್ರೇ ಸೂಪರ್, ಗೇಮ್ ಆಡಿದ್ರೇ ವಿನ್ನರ್ ಅನ್ನೋ ಥರ ಇದೆ. ಇಲ್ಲಿ ಗೇಮ್ ಅಷ್ಟು ಇಂಪಾರ್ಟೆಂಟ್ ಅಲ್ಲ, ನಿನ್ನ ಪರ್ಸನಾಲಿಟಿ ಇಂಪಾರ್ಟೆಂಟ್. ನೀನು ಗೇಮ್ ಸೋತ್ಯಾ ಗೆದ್ಯಾ, ಸುಮಾರು ಸೀಸನ್ನಲ್ಲಿ ಗೇಮ್ ಆಡ್ದೇ ಗೆದ್ದಿರೋರು ಇದ್ದಾರೆ. ತುಂಬ ಬೇರೆ ಬೇರೆ ಲ್ಯಾಂಗ್ವೇಜಲ್ಲೂ ಅಷ್ಟೇ ಗೇಮ್ ಆಡ್ದೇ ಗೆದ್ದಿರೋರು ಸುಮಾರು ಜನ ಇದ್ದಾರೆ. ಹಾಗಂತ ಅವರೆಲ್ಲ ವೀಕ್ ಅಂತ ಹೇಳೋಕ್ಕಾಗುತ್ತಾ? ಹಾಗಲ್ಲ. ಇಲ್ಲಿ ಗೇಮ್ ಇಂಪಾರ್ಟೆಂಟ್ ಆಗಲ್ಲ, ನಮ್ಮ ವ್ಯಕ್ತಿತ್ವ ಇಂಪಾರ್ಟೆಂಟ್ ಆಗುತ್ತೆ. ನಾವು ಒಬ್ರನ್ನ ಇವಾಗ ತುಂಬ ಜನ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ನೋಡೋದೇನು ಅಂದರೆ ಕಾವ್ಯ ಸ್ಪಂದನ ಮಾತಾಡ್ತಾ ಇದ್ದಾರೆ, ಯಾರು ರಕ್ಷಿತ್ ನನ್ನ ಬಗ್ಗೆ ಹಿಂದೆ ಮಾತಾಡ್ತಿದ್ದಾರೆ. ಆಬ್ವಿಯಸ್ಲಿ ಹುಡುಗಿಯರ ನೇಚರ್ ಅದು, ಮಾತಾಡ್ಕೊತಾರೆ ಅವಳು ಹಾಗೆ ಇವಳು ಹೀಗೆ ಅಂತ. ಅದು ಬ್ಯಾಕ್ ಬಿಚ್ಚಿಂಗ್ ಅಲ್ಲ, ಅವ್ರ ಒಪಿನಿಯನ್ ಶೇರ್ ಮಾಡ್ಕೊತಾ ಇದ್ದಾರೆ. ಇಲ್ಲಿ ರಕ್ಷಿತನೂ ಅದೇ ಮಾಡ್ತಿದ್ದಾಳೆ. ಇಲ್ಲಿ ರಕ್ಷಿತಾ ಇನ್ಫ್ಯಾಕ್ಟ್ ಗಡ್ಜ್ನ ತೋರಿಸ್ತಾ ಇದ್ದಾಳೆ. ಅವಳು ಇರಲೇಬಾರ್ದು, ಅವಳು ಹೋಗಬೇಕು ಅನ್ನೋ ಥರ. ಅವಳಿಗೆ ಫೇವರ್ ಯಾರ್ಯಾರು ಇದ್ದಾರೆ ಅವ್ರಿಗೆಲ್ಲ, ಅಂದರೆ ನನಗನ್ನಿಸ್ತು ಫೇವರ್ ಮಾಡ್ತಿದ್ದಾಳೆ ರಕ್ಷಿತಾ. ಇಲ್ಲಿ ಬಿಗ್ ಬಾಸ್ ಹೇಳಿರೋದೇನು, ನೀವು ಟೀಮ್ನ ಮಾಡಿ ಅಂತ. ಅದು ಬಿಟ್ಬಿಟ್ಟು ನೀನು ವೀಕ್ ಟೀಮ್ನೇ ಒಬ್ಬರಿಗೆ, ವೀಕ್ ಕಂಟೆಸ್ಟೆಂಟ್ನೇ ಒಬ್ರು ಕೊಟ್ಬಿಟ್ಟು ಒಂದು ಟೀಮ್ ಮಾಡು, ಸ್ಟ್ರಾಂಗ್ ಕಂಟೆಸ್ಟೆಂಟ್ನೇ ಕೊಟ್ಬಿಟ್ಟು ಒಂದು ಟೀಮ್ ಮಾಡಿ ಅವ್ರನ್ನ ಮನೆಯಿಂದ ಕಳಿಸು ಅಂತ ಅಲ್ಲ. ಇಲ್ಲಿ ಗೇಮ್ ಆಡಿ, ಸಮಬಲ ಇದ್ದು ಗೇಮ್ ಆಡಿ ಗೆಲ್ಲಬೇಕು. ಅವಾಗ ಅವ್ರು ಸೇವ್ ಆದರೆ ಅದಕ್ಕೊಂದು ತೂಕ ಇರುತ್ತೆ. ಬಟ್ ಇವತ್ತಿನ ಎಪಿಸೋಡಲ್ಲಿ ನನಗೆ ಧ್ರುವಂತ್ ಅವ್ರು ತುಂಬ ಚೆನ್ನಾಗಿ ಇಷ್ಟ ಆದರು. ತುಂಬ ಚೆನ್ನಾಗಿ ಅವರು ಏನೇ ಆಗಿರಲಿ ಅವರ ವ್ಯಕ್ತಿತ್ವ ಏನಿದೆ ಅದನ್ನು ತೋರಿಸಿದ್ರು. ಅಂದರೆ ಇಬ್ಬರಿಗೂ ಒಂದೇ ಥರ, ಒಂದೇ ಈಕ್ವಲ್ ಬಲ ಇರೋರನ್ನೇ ಕೊಡಬೇಕು ಅನ್ನೋ ಥರ. ಸೊ ಇಲ್ಲಿ ಅಷ್ಟೇ ಕಾವ್ಯನ್ ಟೀಮ್ ಗೆಲ್ತು. ಅದು ಕೂಡ ರಕ್ಷಿತಂಗೆ ಇಷ್ಟ ಆಗಲಿಲ್ಲ. ಹಾಗೆ ಪೋಕ್ ಮಾಡೋ ನೇಚರ್ ಜಾಸ್ತಿ ಇದೆ ರಕ್ಷಿತಂಗೆ. ಮಾತು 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 ಮಾತು, ಅಪ್ಪ ಇರಿಟೇಟ್ ಆಗೋ ಥರ ಮಾತಾಡ್ತಾ ಇದ್ದಾಳೆ ಈ ನಡುವೆ. ಮುಂಚೆ ಎಲ್ಲ ರಕ್ಷಿತಾ ಈ ಥರ ಇರಲಿಲ್ಲ, ಅವಳ ಮಾತು ಕೇಳೋಕ್ಕೆ ಚೆನ್ನಾಗಿ ಅನ್ನಿಸ್ತಿತ್ತು. ಬಟ್ ಈ ನಡುವೆ ಅವಳು ಮಾತಾಡ್ತಾ ಇದ್ರೇ ಇರಿಟೇಷನ್ ಆಗೋ ಥರ ಅನ್ನಿಸ್ತಾ ಇದೆ ಕೆಲವೊಂದು ಮೂಮೆಂಟಲ್ಲಿ. ಕೆಲವೊಂದು ಮೂಮೆಂಟಲ್ಲಿ ಕ್ಯೂಟ್ ಕ್ಯೂಟ್ ಅಂತಲೇ ಅನಿಸುತ್ತೆ. ಬಟ್ ಆ ಥರ ಒಬ್ರನ್ನ ನೀನು ತುಂಬ ಕೀಳಾಗಿ ಮಾತಾಡೋದು ತಪ್ಪು ಅಂತ ಅನಿಸುತ್ತೆ. ಅವ್ರು ಏನು ಆಡ್ತಿದ್ದಾರೆ, ಅವ್ರು ಏನು ಮಾಡ್ತಾಯಿದ್ದಾರೆ, ಅವರು ಯಾರಿಗೂ ಈ ಥರ ಕೂಗಾಡ್ತಿಲ್ಲ, ಕಿರ್ಚಾಡ್ತಿಲ್ಲ. ಬಿಗ್ ಬಾಸ್ ಅಂದರೆ ಬರೀ ಕೂಗಾಟ, ಜಗಳ, ಗೇಮೇ ಅಲ್ಲ. ನಿನ್ನ ಪರ್ಸ್ನಾಲಿಟಿ, ನೀನು ಹೇಗಿದ್ಯಾ, ನಿನ್ನ ಸಂಸ್ಕಾರ ಹೇಗಿದೆ, ನಿನ್ನ ವ್ಯಕ್ತಿತ್ವ ಹೇಗಿದೆ ಅಂತ ತೋರಿಸೋದು. ಬರೀ ಅವ್ರು ಕಂಡ್ರೆ ಆಗಲ್ಲ, ಇವ್ರು ಕಂಡ್ರೆ ಆಗಲ್ಲ, ಅದು ಒಳ್ಳೆಯ ವ್ಯಕ್ತಿತ್ವ ಅಲ್ಲ. ಇಲ್ಲಿ ಧ್ರುವಂತ್ ಅವ್ರನ್ನ ಪೋಕ್ ಮಾಡಿದ್ದು ನನಗೆಲ್ಲೂ ಇಷ್ಟ ಆಗಲಿಲ್ಲ. ನೀವೇನಕ್ಕೆ ಸ್ಟೈಲ್ ಮಾಡ್ತೀರಾ, ಏನಕ್ಕೆ ಮಿರರ್ ನೋಡ್ತೀರಾ, ಅದು ಅವ್ರ ಇಷ್ಟ, ನಮಗೆ ಕೇಳೋ ರೈಟ್ಸ್ ಇರಲ್ಲ. ನಾನು ಇನ್ನೊಂದು ಹೇಳ್ತೀನಿ, ಈ ವಿಡಿಯೋ ರಕ್ಷಿತನ್ ಫ್ಯಾನ್ಸ್ ಅಂತೂ ನೋಡಲೇಬೇಡಿ. ನೋಡಿದರೆ ನಿಜವಾಗ್ಲೂ ನನ್ನ ಬೈಕೊತೀರಾ. ನೀವು ಬೈಕೊಂಡ್ರು ನನಗೆ ಪರವಾಗಿಲ್ಲ, ಯಾಕಂದರೆ ಇದು ಫ್ಯಾಕ್ಟ್. ಎಲ್ಲದಕ್ಕೂ ನಾವು ಭಜನೆ ಮಾಡೋಕ್ಕಾಗೋದಿಲ್ಲ. ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳಲೇಬೇಕಾಗುತ್ತೆ. ಇಲ್ಲಿ ನನಗೆ ಇಲ್ಲಿ ರಕ್ಷಿತಾ ತಪ್ಪು ಅಂತ ಕಾಣಿಸಿದ್ಲು, ನಾನು ಹೇಳ್ತಾ ಇದ್ದೀನಿ. ನಿಮ್ಗೆ ಏನನ್ಸುತ್ತೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನನಗೇನು ಪ್ರಾಬ್ಲಮ್ ಇಲ್ಲ. ಹಾಗೆ ಬಿಗ್ ಬಾಸು ರಾಶಿಕ್ ಯಾರನ್ನ ಸೇವ್ ಮಾಡ್ಬೋದು, ಯಾರನ್ನ ಎಲಿಮಿನೇಟ್ಗೆ ನಾಮಿನೇಟ್ ಮಾಡ್ಬೋದು ಅಂತ ರಕ್ಷಿತಾ ಮತ್ತು ಯಾರು ಧ್ರುವಂತ್ ಅವರಿಗೆ ಒಂದು ಟಾಸ್ಕ್ ಕೊಡ್ತಾರೆ. ಅದ್ರಲ್ಲಿ ಗೆಸ್ ಮಾಡಿದರೆ ನಿಮಗೆ ಒಂದು ಪ್ರೈಸ್ ಇದೆ ಅಂತ. ಬಟ್ ಇವರು ಯಾರನ್ನ ಸೇವ್ ಮಾಡ್ತಾರೆ ಅನ್ನೋದನ್ನ ಕರೆಕ್ಟಾಗಿ ಗೆಸ್ ಮಾಡಿದರು. ಬಟ್ ಯಾರನ್ನ ಎಲಿಮಿನೇಟ್ ಮಾಡೋಕ್ಕೆ ನಾಮಿನೇಟ್ ಮಾಡ್ತಾರೆ ಅನ್ನೋದನ್ನ ರಾಂಗ್ ಮಾಡಿದರು. ಸೊ ಅಲ್ಲೂ ಸ್ವಲ್ಪ ಫೈರ್ ಆಯಿತು. ರಕ್ಷಿತಾ ನನಗೆ ಫಸ್ಟು ಸ್ಪಂದನನೇ ಮೈಂಡಲ್ಲಿತ್ತು, ಬಟ್ ನೀವು ಹುಡುಗಿ ಹುಡುಗಿ ತೊಗೊಳ್ಳೋ ಹಾಗಿಲ್ಲ ಅಂದ್ಬಿಟ್ಟು ನಾನು ತೊಗೊಳ್ಳಿಲ್ಲ ಅಂತ ಈ ಥರ ಹೇಳ್ತಾಳೆ. ಮತ್ತು ಬಿಗ್ ಬಾಸು ಇವರಿಬ್ಬರಿಗೂ ಒಂದು ಟೀಮ್ ಫಾರ್ಮ್ ಮಾಡಿ ಅಂದಾಗ ಇವ್ರ ಕಡೆನೇ ಡಿಸಿಷನ್ ಇತ್ತು. ಇಲ್ಲೂ ನನಗೆ ಇಂಜಸ್ಟಿಸ್ ಅಂತಲೇ ಅನ್ನಿಸ್ತು. ಯಾಕಂದರೆ ಅಶ್ವಿನಿ ಮೇಡಮ್ ಟೀಮ್ಗೆ ಸ್ವಲ್ಪ ಸ್ಟ್ರಾಂಗ್ ಕಂಟೆಸ್ಟೆಂಟ್ಸ್ನ ಕೊಟ್ಟಿದ್ದಾರೆ, ರಘು ಮತ್ತು ಚೈತ್ರ ಅವ್ರನ್ನ ಕೊಟ್ಟರು. ಓಕೆ, ಈ ಕಡೆ ಧ್ರುವಂತ್ ಮತ್ತು ಯಾರು ಕಾವ್ಯನ ಕೊಟ್ಟಿದ್ದಾರೆ.
ಯಾರು ಸ್ಪಂದನ ಟೀಮ್ಗೆ. ಓಕೆ, ಇದು ಪರವಾಗಿಲ್ಲ. ಬಟ್ ಮತ್ತೆ ಇನ್ನೊಂದು ಹಂತದಲ್ಲಿ ಬಿಗ್ ಬಾಸ್ ಹೇಳ್ತಾರೆ, ಇನ್ನೂ ಒಬ್ಬರು ಮೇಲ್ ಕಂಟೆಸ್ಟೆಂಟ್ನ ಕೊಡ್ಬೋದು ನೀವು ಆ ನಿಬ್ನ ತೆಗಿಯೋದಿಕ್ಕೆ, ಯಾರನ್ನಾರು ಕೊಡ್ಬೋದು ಅಂದಾಗ ಇಲ್ಲಿ ಮತ್ತೆ ಸ್ಪಂದನ ಟೀಮ್ಗೆ ಮಾಳುನ ಕೊಡ್ತಾರೆ. ಇಲ್ಲಿ ರಕ್ಷಿತಾ ನಂಗೆ ಅರ್ಥನೇ ಆಗಲ್ಲ. ರಕ್ಷಿತಾ ಯಾವಾಗಲೂ ಮಾಳು ಸ್ಟ್ರಾಂಗ್ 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 ಅನ್ನೋಳು, ಇವಾಗ ಏನಕ್ಕೆ ಮತ್ತೆ ಸ್ಪಂದನ ಟೀಮ್ಗೆ ಮಾಳುನ ಕೊಟ್ಟರು? ಅದೇ ಮಾಳು ಟೀಮಲ್ಲಿ ಸ್ಪಂದನ ಆಡುವಾಗ ರಕ್ಷಿತಾ ಒಪ್ಕೊಳ್ಳಿಲ್ಲ. ಅದೇ ಸ್ಪಂದನ ಟೀಮಲ್ಲಿ ಮಾಳುನ ಹಾಕೋದು ಏನು ಕಾರಣ? ಯಾಕಂದರೆ ಮಾಳು ಫಿಸಿಕಲಿ ವೀಕ್ ಇದ್ದಾರೆ, ಈ ಟೀಮ್ ಮುಂದೆ ಇವರು ಸೋಲ್ತಾರೆ ಅಂದ್ಬಿಟ್ಟು ಅಶ್ವಿನಿ ಮೇಡಮ್ ಟೀಮ್ಗೆ ಧನುನ ಕೊಡ್ತಾರೆ. ನಿಜವಾಗ್ಲೂ ಇಲ್ಲಿ ನನಗೆ ಒಂದು ಚೂರು ಇಷ್ಟ ಆಗಲಿಲ್ಲ. ನೀನು ತಪ್ಪು ಮಾಡ್ತಾ ಇದೆಯಾ, ಅದು ಕ್ಯಾಮ್ರಾಗಳನ್ನ ನೋಡ್ತಾ ಇದೆ, ಜನ ಏನು ಅನ್ಕೊತಾರೆ ಅನ್ನೋದನ್ನು ಬಿಟ್ಬಿಟ್ಟು ನಾನು ಹೀಗೆ ಹೀಗೆ ಮಾಡಬೇಕು ಅನ್ನೋದು ತಪ್ಪಾಗುತ್ತೆ. ರಕ್ಷಿತಾ ಈ ಥರ ಗೇಮ್ ಮಾಡಿಕೊಂಡು ಅವಳ ಗೇಮ್ನ ಅವಳೇ ಸ್ಪಾಯ್ಲ್ ಮಾಡ್ಕೊತಾ ಇದ್ದಾಳೆ ಅಂತ ನನಗನ್ಸುತ್ತೆ. ಇದು ನಿಜವಾಗ್ಲೂ ನೆಗೆಟಿವ್ ಎಪಿಸೋಡೇ ರಕ್ಷಿತಾಗೆ. ಸೀಕ್ರೆಟ್ ರೂಮ್ಗೆ ಹೋಗ್ಬಿಟ್ಟು ನಾನು ಇರೋದೇ ಹಿಂಗೆ, ನಾನು ಅವ್ರನ್ನ ಬಳಸ್ಕೊತಾ ಇದ್ದೀನಿ, ಅವರು ನನ್ನ ಬಳಸ್ಕೊತಿದ್ದಾರೆ ಅಂತ ಹಿಂಗೆ ಓಪನ್ ಓಪನ್ ಆಗಿ ಹೇಳಿದರೆ ಆಬ್ವಿಯಸ್ಲಿ ಇದು ನೆಗೆಟಿವೇ. ಹಾಗೆ ಇಲ್ಲಿ ಅಷ್ಟೇ, ಅವಳ ಸ್ಟೇಟ್ಮೆಂಟ್ ಮೇಲೆ ಅವಳು ನಿಲ್ತಾ ಇಲ್ಲ. ನಿಮ್ಗೇನು ಅನ್ನಿಸ್ತಾ ಇದೆ? ರಕ್ಷಿತಾ ಮಾಡ್ತಿರೋದು ಕರೆಕ್ಟಾ? ಧ್ರುವಂತೂ ಅಷ್ಟೇ ಇಲ್ಲೂ ಸ್ಟ್ಯಾಂಡ್ ತೊಗೋಬೋದಾಗಿತ್ತು, ಬಟ್ ಧ್ರುವಂತ್ಗೂ ಅಷ್ಟೇ ಅಶ್ವಿನಿ ಅವ್ರು ಗೆಲ್ಲಬೇಕಾಗಿತ್ತು, ಅದಕ್ಕೆ ಅವರು ಸ್ಟ್ಯಾಂಡ್ ತೊಗೊಳ್ಳಿಲ್ಲ. ಬಟ್ ಅವ್ರು ಹೇಳಿದರು ಇಲ್ಲ ಇದು ರಕ್ಷಿತನ ಅಭಿಪ್ರಾಯ, ಆದ್ರೂ ನನಗೂ ಇದು ಓಕೆ ಇದೆ ಅಂತ ಹೇಳಿರೋದ್ರಿಂದ ಇಲ್ಲಿ ನನಗೆ ಧ್ರುವಂತ್ ಅವರು ಮಿಸ್ಟೇಕ್ ಮಾಡಿದರು ಅಂತಲೇ ಅನ್ನಿಸ್ತು. ಅದಾದಮೇಲೆ ಉಸ್ತುವಾರಿಯಾಗಿ ರಾಶಿಕಾ ಅವ್ರು ಏನು ಮಾಡಿದರು, ಟೋಟಲಿ ಬ್ಲೆಂಡರ್ಗೆ ಅಂದರೆ ಬ್ಲೆಂಡರ್ ಮಾಡಾಕ್ಬಿಟ್ರು. ತುಂಬ ಸಲ ಯಾರು ಅಶ್ವಿನಿ ಮೇಡಮ್ ಅವ್ರ ಟೀಮಲ್ಲಿ ಆ ನಿಬ್ನ ತೆಗ್ದಿದ್ದಾರೆ, ಆವಾಗ ತೆಗೆದು ಮತ್ತೆ ಇಮಿಡಿಯೇಟ್ ಹಾಕಿದ್ದಾರೆ, ಅದು ಕೌಂಟೇ ಆಗಿಲ್ಲ. ಆ್ಯಕ್ಚುಲಿ ಅದನ್ನ ಹಾಕಬಾರ್ದು, ಎರಡು ಟೀಮವರು ಹಾಕ್ಬಾರ್ದಿತ್ತು. ಬಟ್ ಇಲ್ಲಿ ರಘು ಮತ್ತು ಯಾರು ಚೈತ್ರ ಅವರು ಹಾಕ್ಕೊಂಡು ಆರಾಮಾಗಿ ಓಡಾಡ್ತಿದ್ದಾರೆ. ಬಟ್ ಹಂಗೆ ನೋಡಿದರೆ ಈ ಕಡೆ ಯಾರು ರಜತು ಮತ್ತು ಸ್ಪಂದನ ಅವರು ಚೆನ್ನಾಗೇ ಗೇಮ್ ಆಡಿದರು, ಅವರು ಹೋಲ್ಡೇ ಮಾಡ್ಕೊಂಡಿದ್ರು. ಬಟ್ ಯಾರು ರಾಶಿಕಾ ಅವರು ಇಲ್ಲಿ ಏನೋ ಸರಿಯಾಗಿ ಅವರು ಉಸ್ತುವಾರಿ ಮಾಡಲಿಲ್ಲ. ಇದು ಮೇ ಬಿ ವೀಕೆಂಡಲ್ಲಿ ಸುದೀಪ್ ಸರ್ ಪಕ್ಕ ಕೇಳ್ತಾರೆ, ಯಾಕಂದರೆ ತುಂಬ ಬ್ಲೆಂಡರ್ ಆಗೋಯ್ತು ಇಲ್ಲಿ. 2 3 ಹೇಳಿದಾಗ ನಿಬ್ಬು ತೆಗೆದೇ ಇರೋದು ಚೈತ್ರ ಅವರು, ಹಾಗೆ ಇಲ್ಲಿ ವಾಟರ್ ಪೋರ್ ಆಗ್ತಿದೆ, ಇಲ್ಲಿ ವಾಟರ್ ಪೋರ್ ಆಗ್ತಾ ಇಲ್ಲ. ಹಾಗೆ ನಿಬ್ಬು ಯಾವುದಕ್ಕೆಲ್ಲ ನಿಬ್ಬು ಹಾಕ್ಬಾರ್ದು ಅಂದರು ಅದಕ್ಕೂ ನಿಬ್ಬು ಹಾಕೊಂಡು ನಿಂತ್ಕೊಂಡಿದ್ರು. ಸೊ ಅಲ್ಲೂ ವಾಟರ್ ತುಂಬ ಸೇವ್ ಆಯಿತು, ಇಲ್ಲಿ ಇವರು ಪಾಪ ಬಿಟ್ಟಿದ್ರು. ಸೊ ಹಿಂಗೆ ನೋಡಿದರೆ ಯಾವ ಟೀಮ್ ಚೆನ್ನಾಗಿ ಆಡಿದ್ರು ಇದು ಅಂದರೆ ಫೇರಾಗಿ ಆಡಿದ್ರು ಅಂದರೆ ರಜತು ಮತ್ತು ಸ್ಪಂದನ ಅವರೇ ಚೆನ್ನಾಗಿ ಆಡಿದರು. ನಿಮ್ಗೇನು ಅನ್ನಿಸ್ತು ಇವತ್ತಿನ ಎಪಿಸೋಡ್ ನೋಡಿಬಿಟ್ಟು? ನಿಮಗೂ ನನ್ನ ಹಾಗೆ ಈ ಥರ ಎಲ್ಲ ಫೀಲ್ ಆಗಿದೆ ಅಂದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಆದರೂ ರಕ್ಷಿತಾ ಸ್ವಲ್ಪ ಅವಳ ಆ್ಯಟಿಟ್ಯೂಡು ಮತ್ತು ಅವಳದು ಓವರ್ ಬಾಯ್ ಏನಿದೆ ಅದು ಬಾಯ್ ಮಾಡೋದು ಸ್ವಲ್ಪ ಕಮ್ಮಿ ಮಾಡಿದರೆ ಒಳ್ಳೆ ಕಂಟೆಸ್ಟೆಂಟೇ, ಒಳ್ಳೆ ಬುದ್ಧಿನೇ ಇದೆ, ಒಳ್ಳೆ ನೇಚರೇ ಇದೆ, ಆ ಕೈಂಡ್ನೆಸ್ಸು ಇದೆ. ಬಟ್ ಇದು ಬಾಯಿ ತುಂಬ ಜೋರು ಮಾಡೋದ್ರಿಂದ ಎಲ್ಲೋ ನೆಗೆಟಿವ್ ಆಗ್ತಾ ಇದ್ದಾರೆ ಅಂತ ಅನ್ನಿಸ್ತಿದೆ. ನನ್ನ ಹಾಗೇನೆ ಇವತ್ತು ರಕ್ಷಿತಾ ತುಂಬ ಇರಿಟೇಟ್ ಮಾಡಿದ್ಲು ಅಂತ ಎಷ್ಟು ಚೆನ್ನಾಗಿ ಅನ್ನಿಸ್ತು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ವೀಡಿಯೋನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you so much.